ಈಗ ದರ್ಶನ್ ಅವ್ರ ವಿಚಾರನೆ, ಮೈಸೂರಿನವರೇ ಅವರು ಕೂಡ, ಈಗ ನಿಮಗೆ ಹೇಗ್ ಅನ್ಸುತ್ತೆ?
We haven't seen much of Darshan or anything.
ನಮ್ಗೆ ಗೊತ್ತಿಲ್ಲ ಅದು C ಇಲ್ಲ, ಅದು ಮೂವಿ ಬಗ್ಗೆ, ದರ್ಶನ್ ಬಗ್ಗೆ ಏನೋ ಗೊತ್ತಿಲ್ಲ.
ಮೂವಿನೂ ಅಷ್ಟೇ ಗೊತ್ತು.
ಸಿನಿಮಾಗಳಿಗೆಲ್ಲ ಹೋಗ್ತಾ ಇರ್ತೀರಾ?
ಈಗ ಈಗ ಅಷ್ಟು ಹೋಗಲ್ಲ ಸಿನಿಮಾಗೆ.
ಫೇವ್ರೆಟ್ ಹೀರೋ ಹೀರೋಯಿನ್ ಅಂತ ಯಾರಾದ್ರು?
I like Amitabh Bachchan.
ಅಂದ್ರೆ ಈಗಿನ ಆಕ್ಟರ್ಸ್ ಅಂತ ಅಂದ್ರೆ ಯಾರು ಇಷ್ಟ ಆಗಲ್ವಾ? ಅಥವಾ ನೋಡಿಲ್ಲ ಹೌದು, ಬಟ್ ತುಂಬಾ ಜನ ಇದಾರೆ, ಅದ್ರಲ್ಲಿ ಯಾರು ಇವ್ರು ಇಷ್ಟ ಆಗ್ತಾರೆ ಆ ತರದ್ದೇನು ಇಲ್ವಾ?
Like Puneeth Rajkumar.
hmm hmm
Apart from that, not much. Sudeep ಒಬ್ರೆ ಚೆನ್ನಾಗಿರೋದು.
Dasara ಹಬ್ಬದಲ್ಲೆಲ್ಲ ಒಳ್ಳೇದಾಗಿ, ಉದ್ಧಾರ ಆಗ್ಲಿ, ಅಭಿವೃದ್ಧಿ ಆಗ್ಲಿ ಅಂತ ನಾನು ಹೇಳ್ತೀನಿ.
ಆಮೇಲೆ ಈಗಿನ ಲೈಫ್ ಸ್ಟೈಲ್ ಬಗ್ಗೆ ಹೇಳೋದಾದ್ರೆ ಮೇಡಮ್, ಹೇಗೆ ಅಡ್ಜಸ್ಟ್ ಆದ್ರಿ? ಅಂದ್ರೆ ನಿಮ್ಗೆ ಇದು ಚೆನ್ನಾಗಿದೆ ಅಂತ ಅನಿಸ್ತಿದ್ಯಾ, ಆಗಿನ ದಿನಗಳು ಚೆನ್ನಾಗಿದೆ ಅಂತ ಅನಿಸ್ತಿದ್ಯಾ?
ಈಗಿನ life style is also good. ಈಗ everything is at your finger tips.
ಹ್ಮ್
ಅವಾಗೆಲ್ಲ ಡಿಫ್ರೆಂಟ್ ಲೈಫ್.
ಹ್ಮ್
ಸಿ, ಅವಾಗ್ಲೂ ಚೆನ್ನಾಗಿತ್ತು, ಇವಾಗ್ಲೂ ಚೆನ್ನಾಗಿದೆ. ಈಗ ಲೈಫ್ ಹಸ್ ಬಿಕಮ್ ಈಸಿ ಅಲ್ಲ.
ಎಲ್ಲ ಎಲ್ಲ ಒಂದ್ ಆರ್ಡರ್ ಮಾಡಿದ್ರೆ ಎಲ್ಲ
ಆರ್ಡರ್ ಮಾಡಿದ್ರೆ ಸಾಕು, ಎಲ್ಲ ಬರ್ತದೆ. ನೀವ್ ಯಾರನ್ನೂ ಕಳ್ಸ್ಬೇಕಾಗಿಲ್ಲ ಅಂಗಡಿಗೆ, ಆ ತರ ಏನಿಲ್ಲ. ಎಲ್ಲ ಸುಮ್ಮನೆ ಫೋನ್ ಮಾಡಿ, ಫೋನ್ ಎತ್ತಿ ಆ್ಯಪ್ ಆ್ಯಪ್ ಅಲ್ಲಿ ಏನ್ ಬೇಕು ಎಲ್ಲ ಸಿಗುತ್ತೆ. ಶಾಪಿಂಗ್ ಕೂಡ ಹೋಗ್ಬೇಕಾಗಿಲ್ಲ ಈಗ, <laughs> ಮನೇಲೆ ಕೂತ್ಕೊಂಡು ಶಾಪ್ ಮಾಡ್ಬೋದು.
ಸಿನಿಮಾಗಳಿಗೆಲ್ಲ ಹೋಗ್ತಾ ಇರ್ತೀರಾ?
ಈಗ ಈಗ ಅಷ್ಟು ಹೋಗಲ್ಲ ಸಿನಿಮಾಗೆ, ಬಟ್
ಓಕೆ.
ಮೊದ್ಲು ಹೋಗ್ತಾ ಇದ್ದು.
ಮೊದ್ಲು ಹೋಗ್ತಾ ಇದ್ವಿ ಸಿನಿಮಾಗೆ.
ಹ್ಮ್ ಅಂದ್ರೆ ಮೊದ್ಲು ಹೋಗ್ತಿದ್ದಂತ ಟೈಮ್ ನಲ್ಲಿ ಫೇವ್ರೆಟ್ ಹೀರೋ ಹೀರೋಯಿನ್ ಅಂತ ಯಾರಾದ್ರು?
I like Amitabh Bachchan and Dharmendra.
Dharmendra, Amitabh Bachchan were the favourite.
ಹಾ,
Okay, ಇನ್ನು ನಮ್ಮ ಕನ್ನಡದಲ್ಲಿ
ಕನ್ನಡದಲ್ಲಿ ರಾಜ್ಕುಮಾರ್, After Rajkumar nobody.
Rajkumar.
ಈಗ ರೀಸೆಂಟ್ ಆಗಿ ಯಾವ ಮೂವಿನೂ ನೋಡಿಲ್ವಾ? ಲಾಸ್ಟ್ ಮೂವಿ ಯಾವ್ದು ಈಗ ರೀಸೆಂಟ್ ಆಗಿ ನೋಡಿದ್ದು?
ಕನ್ನಡದಲ್ಲ, ಕನ್ನಡದಲ್ಲಿ ಯಾವ್ದು ನೋಡಿಲ್ಲ.
ಹಾ, ಓಕೆ, ಹಿಂದಿ ನೋಡಿದೀರಾ?
ಹಿಂದಿನೂ ನೋಡಿಲ್ಲ.
ಅದು ಕಾಂತಾರ, ಕಾಂತಾರ ಇದು ವಿಡಿಯೋ ನಾನು ಇದ್ರ ಮೇಲೆ
Oh yes, I saw it on T V. No, I didn't go to the theatre.
TV TV ಮೇಲೆ ನೋಡು, TV ಮೇಲೆ ನೋಡು.
ಅಂದ್ರೆ ಈಗೆಲ್ಲ ಥಿಯೇಟರ್ಗೆ ಹೋಗೋದು ತುಂಬಾ ಕಮ್ಮಿನೇ ಅಂತ ಅನ್ಸುತ್ತಲ್ಲ.
ಅಲ್ಲಿ ಒಂದೊಂದ್ಸಲ ಹೋಗ್ತೀವಿ. ಅದು ಎಂತದು ಐನಾಕ್ಸ್ ಬಹಳ ಚೆನ್ನಾಗಿದೆ ಮೂವಿ ಅಂದ್ರೆ ಮಾತ್ರ ಹೋಗೋದು, ಯಾಕೆಂದ್ರೆ ಅಲ್ಲೂ ತ್ರೀ ಫೋರ್ ಅವರ್ಸ್ ಕೂತ್ಕೋಬೇಕು ಅದಕ್ಕೆ.
ಸೊ ಈಗ ಅಂದ್ರೆ ಈಗ ರೀಸೆಂಟ್ ಆಗಿ ಲಾಸ್ಟ್ ನೋಡಿದ್ದು ಅಂದ್ರೆ Kantara movie.
Kantara Kannada movie ಚೆನ್ನಾಗಿತ್ತು ಅದು, different story and it dresses wild, ಏನದು ನಮ್ಮ ನೇಚರ್ ಅಲ್ಲ, ಚೆನ್ನಾಗಿತ್ತು ಮೂವಿ.
Okay okay, ಹೇಗ ಅನಿಸ್ತು ಮೇಡಮ್? ಅಂದ್ರೆ ಈಗಿನ ಆಕ್ಟರ್ಸ್ ಅಂತ ಅಂದ್ರೆ ಯಾರು ಇಷ್ಟ ಆಗಲ್ವಾ? ಅಥವಾ ನೋಡಿಲ್ಲ ಹೌದು, ಬಟ್ ತುಂಬಾ ಜನ ಇದಾರೆ, ಅದ್ರಲ್ಲಿ ಯಾರು ಇವ್ರು ಇಷ್ಟ ಆಗ್ತಾರೆ ಆ ತರದ್ದೇನು ಇಲ್ವಾ?
ಇಲ್ಲ, ಆ ತರ ಏನಿಲ್ಲ.
Actually, Puneeth Rajkumar was okay.
ನಾವು ಹಾ.
ಓಕೆ.
ನನ್ಗೆ I like Puneeth Rajkumar.
hmm hmm
Apart from that, not much.
Okay okay.
Or maybe ಈಗ what is that, Sudeep ಒಬ್ರೆ ಚೆನ್ನಾಗಿರೋದು.
ಹ್ಮ್ ಹ್ಮ್ ಓಕೆ, ಅದು ಅವ್ರದ್ದು ಯಾವ್ದು ಮೂವಿ ನೋಡಿಲ್ವಾ ಈಗ ರೀಸೆಂಟ್ ಆಗಿ ಲಾಸ್ಟ್ ಅಲ್ಲಿ ಯಾವ್ದನ್ನು? ತುಂಬಾ ದಿನ ಆಗಿದೆ ಅಂತ ಅನ್ಸುತ್ತಲ್ಲ ಥಿಯೇಟರ್ಗೆ ಹೋಗೋದು ಕಮ್ಮಿ ಅಲ್ಲ.
ಅದೇ ಹೇಳ್ದಂಗೆ not much of movie.
ಹೌದು, ಮೊದ್ಲೆಲ್ಲ ಮೂವೀಸ್ ನೋಡ್ತಾ ಇದ್ವಿ, ಈಗ ಅಷ್ಟೆಲ್ಲ ನೋಡಲ್ಲ.
ಅಂದ್ರೆ ಕಾಲ ಚೇಂಜ್ ಆದಾಗ ನಮ್ ಇಂಟ್ರೆಸ್ಟ್ ಕೂಡ ಚೇಂಜ್ ಆಗ್ಬಿಡತ್ತೆ.
ಈಗೇನು you can see on Netflix ಅಲ್ಲ,
ಹಾ.
Netflix news Mostly ಎಲ್ಲ ನ್ಯೂಸ್ ನೋಡ್ತೀವಿ ಎಲ್ಲ.
Amazon ಎಲ್ಲ you can.
ಹ್ಮ್ ಹ್ಮ್ ಅಂದ್ರೆ ಈಗ ಕೆಲವರು ನ್ಯೂಸ್ ಚಾನೆಲ್ಗಳ ಬಗ್ಗೆ ಒಂದೊಂದ್ ತರದ್ ಮಾತಾಡ್ತಾರೆ ಮೇಡಮ್, ನಿಮ್ಮ ಅಭಿಪ್ರಾಯ ಏನು ಅಂತ?
ಅಲ್ಲ ನೋಡಿ, see news channel you have to sell news, ನಿಮ್ಗೆ ಟಿ ಆರ್ ಪಿ ಬೇಕು. ಅದು somethings go they go overboard ಇಲ್ದೇರೆ they are doing their job ಅಷ್ಟೇ.
ಈಗ ಒಂದು ದರ್ಶನ್ ಅವ್ರ ವಿಚಾರನೆ, ಮೈಸೂರಿನವ್ರೆ ಅವರು ಕೂಡ, ಈಗ ಹೇಗ ಅನ್ಸುತ್ತೆ?
We haven't seen much of Darshan or any
ನಮ್ಗೆ ಗೊತ್ತಿಲ್ಲ ಅದು C ಇಲ್ಲ, ಅದು ಮೂವಿ ಬಗ್ಗೆ ದರ್ಶನ್ ಬಗ್ಗೆ ಏನೋ ಗೊತ್ತಿಲ್ಲ, ಬಟ್ ಅದು ನ್ಯೂಸ್ ಅಲ್ಲಿ ಬರ್ತಾ ಇರ್ತದೆ, we can't help it, news is news.
ಮೂವಿನೂ ಅಷ್ಟೇ ಗೊತ್ತಿಲ್ಲ ನಮ್ಗೆ.
Time pass ಅಂತ ಅಂದ್ರೆ ಮೂವಿ ನೋಡೋದು ಅಥವಾ ಓದೋದು, ಈ ತರದ್ ಏನ್ ಮಾಡ್ತೀರಾ?
ಟೈಮ್ ಪಾಸ್ ಅಂದ್ರೆ ಮೂವಿ ನೋಡ್ತೀವಿ, ಇಲ್ದೇನೆ ಇದು ಆಕ್ಚುಲಿ ಟೈಮ್ ಪಾಸ್ ಏನಂದ್ರೆ ಸ್ಟುಪಿಡ್ ಫೋನ್.
<laughs>
ಏನೇನೋ ಎಲ್ಲ ಒಂದೊಂದ್ ನಿಮಿಷಕ್ಕೆ ಒಂದೊಂದ್ ನ್ಯೂಸ್ ಬರ್ತದೆ.
ಸಮಟೈಮ್ಸ್ ಅವರು ನಮ್ಮ ಮನೆಗ್ ಬರ್ತಾರೆ.
ಈಗಂತೂ ರೀಲ್ಸ್ ದುನಿಯಾ ಆಗ್ಬಿಟ್ಟಿದೆ ಇವಾಗ ಎಲ್ಲ.
ಹೌದು, ರೀಲ್ಸ್ ರೀಲ್ಸ್ ಹೌದು, ಕರೆಕ್ಟ್.
ಅಷ್ಟೇ ಟೈಮ್ ಪಾಸ್.
ರೀಲ್ಸ್ ಎಂಟರ್ಟೈನ್ಮೆಂಟ್ ಆಕ್ಚುಲಿ. ಈಗ ಎಲ್ಲ ಹೇಳ್ಕೊಡ್ತದೆ ನಿಮ್ಗೆ, ಬ್ಲಡ್ ಪ್ರೆಷರ್ ಇದ್ರೆ ಇದ್ ಮಾಡಿ, ಶುಗರ್ ಇದ್ರೆ ಇದ್ ಮಾಡಿ, ಸೊ ಅದನ್ನೇ ನೋಡ್ತಾ ಟೈಮ್
<laughs>
ಇದು ಡಯಟ್ ಆಗಿರ್ಬೋದು, ಕೆಲವೊಂದ್ ಸೊಲ್ಯೂಷನ್ ಏನೇ ಬೇಕು ಅಂದ್ರೆ ಕೆಲವೊಂದ್ ರೀಲ್ಸ್ ಅಲ್ಲೇ ಸಿಕ್ಬಿಡುತ್ತೆ, ಡಾಕ್ಟರ್ ಹತ್ರ ಹೋಗೋದೇ ಬೇಡ.
ಆಕ್ಚುಲಿ ಡಾಕ್ಟರ್ ಹತ್ರ ಹೋಗಕ್ ಬೇಕಾಗಿಲ್ಲ.
ಸೊ ಇದು ಒಂಥರದ್ದು ಚೆನ್ನಾಗ್ ಅನ್ನಿಸ್ತಾ ಇದೆ ನಿಮ್ಗೆ ಈಗಿಂದು ಎಂಟರ್ಟೈನ್ಮೆಂಟ್ ಅಂದ್ರೆ. ಅವಾಗಂತೂ ಸಿಕ್ಕಿರ್ಲಿಲ್ಲ ನಿಮ್ಗೆ ನಿಮ್ಮ.
ಆಗ್ತಾ ಆಗ್ತಾ ನಮಗೂ ಅವೇರ್ನೆಸ್ ಗೊತ್ತಾಗತ್ತೆ, ಓ ಹೀಗ್ ಮಾಡ್ಬಾರ್ದು ಎಲ್ಲ ಹೇಳ್ತಾ ಇರ್ತಾರೆ. So you have to filter ಯಾವ್ದು ಟ್ರೂತ್ ಯಾವ್ದು ಸುಮ್ನೆ ಇದು ಅಂತ.
ಓಕೆ ಮೇಡಮ್, Chamundeshwari they ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀರಾ ಅವಾಗ ಅವಾಗ? ಅಂದ್ರೆ ವರ್ಷಕ್ಕೆ ಒಂದ್ಸಲ ಅಂತನಾ ಅಥವಾ ಪೂಜೆ ಅದು ಇದು ಅಂತ ಏನಾದ್ರು?
ಹೋದಾಗೆಲ್ಲ try and go
Okay okay
ದೇವಸ್ಥಾನಕ್ಕೆ.
ಓಕೆ ಸೊ ಈ ಸಲದ Dasara ಬಗ್ಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈ ಸಲ ಸೇಮ್ ಎಲ್ಲ Dasara ಹೇಗಿರುತ್ತೆ ಹಾಗೆ ಇರುತ್ತೆ.
ಹ್ಮ್
ಎಲ್ಲ ಒಳ್ಳೇದಾಗ್ಲಿ ಜನಕ್ಕೆ, ನಮ್ಮ ಮೈಸೂರು ಜನದವ್ರಿಗೆಲ್ರಿಗೂ Dasara ಹಬ್ಬದಲ್ಲಿ ಎಲ್ಲ ಒಳ್ಳೇದಾಗಿ ಉದ್ಧಾರ ಆಗ್ಲಿ, ಅಭಿವೃದ್ಧಿ ಆಗ್ಲಿ ಅಂತ ನಾನು ಹೇಳ್ತೀನಿ.
ಮೇಡಮ್, ಈ ಒಂದು ಫೋಟೋ ಇದೆ, ಒಂದ್ ಸ್ವಲ್ಪ ಕ್ಯೂರಿಯಾಸಿಟಿ, ಈ ಫೋಟೋದಲ್ಲಿ ಯಾರ್ಯಾರು ಇದ್ದಾರೆ, ನೀವ್ ಯಾರು ಅಂತ ಹೇಳ್ಬೇಕು, ಸ್ವಲ್ಪ ನೋಡಿ ಹೇಳ್ತೀರಾ?
ಈ ಫೋಟೋಲಿ ನಮ್ಮ ತಂದೆ ಜಯಚಾಮರಾಜ ಒಡೆಯರು, ಇದು ನಮ್ಮ ದೊಡ್ಡಕ್ಕ ಗಾಯತ್ರಿ ದೇವಿ, ಇದು ನಾನು, ಇದು ನಮ್ಮ ಬ್ರದರ್ ಶ್ರೀಕಂಠ ದತ್ತ, ಇದು ನಮ್ಮ ಅಕ್ಕ ಮೀನಾಕ್ಷಿ ದೇವಿ
ಓಕೆ. ಹಾ. ಓಕೆ. ಹ್ಮ್. ಓಕೆ.
ಎರಡನೇವರು
ಎರಡನೇವರು, ಇದು ವಿಶಾಲಾಕ್ಷಿ, I mean Indrakshi Devi.
Indrakshi.
ಹೌದು, ಇದ್ರಲ್ಲಿ ಯಾರು ಇದ್ದಾರೆ? ಇಬ್ರು ಇಲ್ಲ ಅಂತ ಅನ್ಸುತ್ತಲ್ಲ?
ಬರೀ ವಿಶಾಲಾಕ್ಷಿ ಇಲ್ಲ, ಇನ್ನು she was small baby ಆಗ.
ಓಕೆ ಓಕೆ ಸಾರಿ. ಹಾ. ಓಕೆ ಓಕೆ
ನಮ್ಮ father was leaving for abroad, ನಾವು ಅವ್ರಿಗೆ ವಿಶ್ ಮಾಡಕ್ ಹೋಗಿದ್ವಿ.
ಹ್ಮ್. ಇನ್ನೊಂದು ಫ್ಯಾಮಿಲಿ ಫೋಟೋ ಇದ್ದಂಗ ಅನ್ನಿಸ್ತಿದೆ, ಒಂದು ಪೆಟ್ ಕೂಡ ಇಲ್ಲಿ ಜೊತೆಲೆ ಕೂತಿದೆ. ಸೊ ಈ ಫೋಟೋ ಬಗ್ಗೆ ಹೇಳ್ತೀರಾ ಮೇಡಮ್?
ಈ ಫೋಟೋಲಿ ಸೆಂಟರ್ಲಿ ಇದು ನಮ್ಮ ನಮ್ಮ ತಾಯಿ, ನಮ್ಮ ಫಾದರ್ Jayachamaraja Odeyar, ಇದು ತ್ರಿಪುರ ಸುಂದರಮಣಿಯವರು, ಇದು ನಮ್ಮ ಫಾದರ್ ಪೆಟ್
ಓಕೆ. ಹ್ಮ್. ಓಕೆ.
ಕಾಯೋ
ಕಾಯೋ ಅಂತ.
ಹ್ಮ್.
ಇದು ನಾನು, ನಮ್ಮ ಹಸ್ಬೆಂಡು, ಇದು ಗಾಯತ್ರಿ ದೇವಿ ಎಲ್ಡೆಸ್ಟ್ ಸಿಸ್ಟರು, ಅವ್ರ ಹಸ್ಬೆಂಡು.
ಹ್ಮ್. ಓಕೆ. ಹ್ಮ್.
ಇಲ್ಲಿ ಕೂತಿರೋದು ವಿಶಾಲಾಕ್ಷಿ ದೇವಿ.
ಹ್ಮ್.
ಆಮೇಲೆ ಇದು ಶ್ರೀಕಂಠ ದತ್ತ ನರಸಿಂಹರಾಜ ಒಡೆಯರ್ ನಮ್ಮ ಬ್ರದರ್ ಅಣ್ಣ.
ನಿಮ್ಮ ಅಣ್ಣ. ಹ್ಮ್.
ಅಣ್ಣ.
ಆಮೇಲೆ ಇದು ಲಕ್ಷ್ಮೀಕಾಂತ್ ರಾಜಸ್, ಇವ್ರು ಮೀನಾಕ್ಷಿ ದೇವಿ ಹಸ್ಬೆಂಡ್.
ಹ್ಮ್. ಹ್ಮ್ ಹ್ಮ್.
ಇದು ಇಂದ್ರಾಕ್ಷಿ.
ನಾನು
ಅವಾಗ ಇಂದ್ರಾಕ್ಷಿಗೆ ಇನ್ನೂ ಮದ್ವೆ
ಹ್ಮ್ ಹ್ಮ್.
ನನ್ಗಿನ್ನೂ ಮದುವೆ
ಆಗಿರ್ಲಿಲ್ಲ.
ಓಕೆ.
ನಮ್ಮ ಫ್ಯಾಮಿಲಿ ಪಿಕ್ಚರ್.
ಓಕೆ. ಒಂದು ಕ್ಯೂರಿಯಾಸಿಟಿ ನನ್ಗೆ, ಈಗ ನಿಮ್ಮ ನಾಲ್ಕ್ ಜನ ಆ, ಹೆಣ್ಣು ಮಕ್ಳಿಗೆ ಇದ್ದಿದ್ದು ಒಬ್ರೆ, ಆ, ಐದ್ ಜನ ಹೆಣ್ಣು ಮಕ್ಳ? ಓಕೆ, ಐದ್ ಜನ ಹೆಣ್ಣು ಮಕ್ಳಿಗೆ ಇದ್ದಿದ್ದು ಒಬ್ರೆ ಅಣ್ಣ. ಸೊ ಹೆಂಗೆ ಒಬ್ರಿಗ್ ತಮ್ಮ, ನೀವ್ ನಾಲ್ಕ್ ಜನ ಅಣ್ಣ ಅಲ್ವಾ? ಸೊ ಹೆಂಗೆ ಅಣ್ಣನ್ ಜೊತೆ ನಿಮ್ಮ ಒಡನಾಟ ಹೆಂಗೆ? ನಿಮ್ಮ ಅಣ್ಣ ಹೇಗೆ ಸ್ಟ್ರಿಕ್ಟ್, ತಂಗಿ ಅಂತ ಅಂದ್ರೆ ಒಂಥರ ಪ್ರೊಟೆಕ್ಷನ್ ಆ ಆ ತರದ್ ಹೆಂಗೆ, ಅಥವಾ ಫ್ರೆಂಡ್ಸ್ ತರ ಇದ್ರ, ಹೇಗಿರ್ತಾ ಇದ್ರು ನಿಮ್ ಜೊತೆ?
ಫ್ರೆಂಡ್ಸ್ ತರ ಇದ್ದು, ಯಾಕೆಂದ್ರೆ ನಮ್ಮ ಅಣ್ಣ, ನಮ್ಮ ದೊಡ್ಡಕ್ಕ ಮೀನಾಕ್ಷಿ, ನಾನು ಆಲ್ಮೋಸ್ಟ್ ಎಲ್ಲ ಸೇಮ್ ಏಜ್ ಇದ್ದು.
ಹ್ಮ್. ಹ್ಮ್ ಹ್ಮ್.
ಸೊ ನಾವೆಲ್ಲ ನಾವ್ ಮೂರ್ ಜನನು ಸ್ಕೂಲ್ಗೆ ಒಟ್ಟಿಗೆ ಹೋದೋ, ಯಾಕೆಂದ್ರೆ ಸೇಮ್ ಕ್ಲಾಸ್ ಹಾಕ್ತರು, ಬೇರೆ ಬೇರೆ ಕ್ಲಾಸ್ ಹಾಕೋದ್ ಬೇಡ ಅಂತ.
ಹ್ಮ್. ಹ್ಮ್. ಹ್ಮ್.
ಆ ನಾವ್ ಮೂರ್ ಜನನು ಒಂದೇ ಕ್ಲಾಸ್ಲಿದ್ವಿ.
ಓಕೆ.
ಸೊ ನಮ್ಗೆಲ್ಲ ಒಂಥರ ಫ್ರೆಂಡ್ಶಿಪ್ ಇತ್ತು, ಮತ್ತೆ it's like similar age group, so we had a good relationship.
hmm. Okay.
ನಮ್ ಬ್ರದರ್ ಜೊತೆಗೆ we had good relation till he passed.
hmm. ಈಗ ಸಣ್ಣ ಪುಟ್ಟ ಕಿತಾಪತಿ, ಜಗಳ, ಕೀಟ್ಲೆಗಳು ಈ ತರದ್ದೆಲ್ಲಾ ಮಾಡ್ತಾ ಇದ್ದು ಅಪ್ಪನ್ ಜೊತೆ, ಅಪ್ಪನ ಹತ್ರ ಹೋಗಿ ಅಣ್ಣ ಹೀಗ್ ಮಾಡಿದ್ರು ಅಂತ
ಹೌದು,
ಇಲ್ಲ ಇಲ್ಲ, ಆ ತರ
ಕಂಪ್ಲೇಂಟ್
ಇಲ್ಲ ಇಲ್ಲ, ಆ ತರ
ಏನ್.
ಹೇಳೋ ತರದ್ ಯಾವ್ದು ಇರ್ಲಿಲ್ವಾ?
ಎಲ್ಲ ಇರ್ಲಿಲ್ಲ. ಚಾಡಿ ಹೇಳೋದು ಅದೆಲ್ಲ ಯಾರು ಇಲ್ಲ.
ಓಕೆ.
ಬಟ್ ಮೋಸ್ಟ್ಲಿ we all ನಾವೆಲ್ಲ ಒಟ್ಟಿಗೆ ಆಟ ಆಡ್ತಾ ಇದ್ದೋ. ಆಮೇಲೆ ಫ್ರೆಂಡ್ಸ್ ಇದ್ರು. That was good, it was ಚೆನ್ನಾಗಿತ್ತು ನಮ್ಮ ಬಾಲ್ಯದ ಜೀವನ actually.
Okay, thank you madam ಇಬ್ರಿಗೂ. ನಿಮ್ಮ ನಿಮ್ಮ ಆ ದಿನಗಳು ಅಂದ್ರೆ ಮೈಸೂರು ರಾಜ ಮನೆತನ, ಆ ಮಹಾ ಅರಮನೆಯ ದಿನಗಳು ಹೇಗಿದ್ವು, ಜೊತೆಗೆ ಆ ನೀವು ನಿಮ್ಮ ತಂದೆಯವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. ನಿಮ್ಮಿಬ್ರಿಗೂ thank you so much.
Thank you, thank you for having us on your.
Thanks, thank you.
Thank you.